ನಮಸ್ತೆ ಸ್ನೇಹಿತರೆ, ರೈತರುಗಳನ್ನ ನೋಡ್ತೀವಿ, ಸಿಕ್ಕಾಪಟ್ಟೆ ಪಾಪ ಬಿಸಿಲು, ಮಳೆ, ಗಾಳಿ, ಚಳಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಿದ್ದಾರೆ. ಬಟ್ ಒಂದು ಅರ್ಥ ಆಗದಿರೋ ವಿಚಾರ ಏನಪ್ಪ ಅಂದರೆ, ದೈಹಿಕವಾಗಿ ಮಾತ್ರ ಕಷ್ಟ ಬೀಳ್ತಾ ಇದ್ದೀರಿ, ತಲೆಗೂ ಸ್ವಲ್ಪ ಕೆಲಸಗಳು ಕೊಡಿ, ನಿಮ್ಮ ಮಿದ್ಲಿಗೂ ಸ್ವಲ್ಪ ಕೆಲಸ ಕೊಡಿ ಮೈಂಡ್ಗೆ. ಓಕೆ, ನೀವೇನೇ ಬೆಳೆದ್ರೂ ನಿಮ್ಗೆ ಸಿಗ್ತಾ ಇರೋದೇ 40 to 50%. ಇನ್ನು ಮಿಕ್ಕದನ್ನೆಲ್ಲ ಬ್ರೋಕರ್ಸ್ಗಳು ತಗೋತಾರೆ, ಮಾರಾಟ ಮಾಡೋರು ತಗೋತಾರೆ ಅಂತ ಹೇಳ್ತಿದ್ದೀರಿ. ನೀವೇ ಮಾರಾಟ ಮಾಡಿಬಿಟ್ಟು 100% ಯಾಕೆ ತಗೊಳಕ್ಕೆ ಟ್ರೈ ಮಾಡ್ತಿಲ್ಲ ಅಂತ ಇದುವರೆಗೂ ಅರ್ಥ ಆಗ್ತಿಲ್ಲ. ಒಂದೇನು ಗೊತ್ತಾ, ಬೆಳೆಯೋರು ನೀವು, ತಿನ್ನೋರು ಜನಗಳು, ಅದೇ ಕಸ್ಟಮರು. ನಿಮ್ಮ ಇಬ್ಬರ ಮಧ್ಯೆ ಬೇರೆ ಬ್ರೋಕರ್ಗಳು ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನಮಗೆ. ಸೊ ಒಂದು 200-300 ಫ್ಯಾಮಿಲಿಗಳನ್ನ ಟೈ ಅಪ್ ಮಾಡ್ಕೊಳ್ಳಿ, ಡೈರೆಕ್ಟು ಅವ್ರುಗಳಿಗೆ ಬೆಳೆದು ಕೊಡುವಂಥ ಪ್ರಯತ್ನಗಳು ಮಾಡಿ. ನೀವು ಬೆಳೆದೇ ಇರೋದನ್ನು ನಿಮ್ಮ ಕಸ್ಟಮರ್ ಕೇಳಿದಾಗ ಬೇರೆಯವ್ರ ಹತ್ರ ತರಿಸ್ಕೊಡಿ, ಮುಗದೇ ಹೋಯ್ತು. ಇವತ್ತು ಸ್ವಿಗ್ಗಿ ಝೊಮ್ಯಾಟೊಗಳ ಥರ ನೀವು ಒಂದೊಂದು ಕಂಪ್ನಿಗಳನ್ನ ಸ್ಟಾರ್ಟ್ ಮಾಡ್ಬೋದು. ದಯವಿಟ್ಟು ಇದ್ರ ಕಡೆ ಫೋಕಸ್ ಮಾಡಿ. ಇದನ್ನು ಮುಂದಿನ ದಿನಗಳು ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಕೇವಲ ಬೆಳೆಯೋದಕ್ಕೆ ಮಾತ್ರ ತಲೆ ಕೆಡಿಸ್ಕೊಳ್ಳೋದಲ್ಲ, ಅದನ್ನು ಮಾರೋಕ್ಕೂ ತಲೆ ಕೆಡಿಸ್ಕೊಳ್ಳಿ. ಓಕೆ, ಇವತ್ತು ನೀವು ಬೆಳೆದಿರೋದನ್ನು ಮಂಡಿಗಳಿಗಾಗಲಿ ಮಾರ್ಕೆಟ್ಗಾಗಲಿ ನೀವು ತೊಗೊಂಡೋದ್ರೆ ನೀವು ಹೆಂಗಪ್ಪ ಬೆಲೆ ಕಟ್ತೀರಾ? ಅವರೇ ಬೆಲೆ ಕಟ್ಟೋಕ್ಕೆ ಸಾಧ್ಯ. ಆಮೇಲೆ ಜೊತೆಗೆ ನಾವು ಹೇಳೋದು, ಒಂದು ತಾಲೂಕು ಲೆವೆಲ್ಗಳಲ್ಲಿ ಯಾವುದೇ ಏನೇ ಬೆಳೆದ್ರೂ ಕೂಡ, ಯಾವುದೇ ರೈತರುಗಳು ಮಾಡಿದ್ರು ಕೂಡ ಪರ್ಟಿಕ್ಯುಲರು ಒಂದು ವೆಬ್ಸೈಟ್ಗಳ ಥರ ಮಾಡಬೇಕು. ಆ ಥರ ವೆಬ್ಸೈಟ್ಗಳನ್ನ ಮಾಡಿ ನೀವೇನೇ ಬೆಳೆದ್ರೂ ಆ ವೆಬ್ಸೈಟ್ಗಳಲ್ಲಿ ವಿತ್ ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ಅಪ್ಡೇಟ್ ಮಾಡಿ. ಆವಾಗ ಬ್ರೋಕರ್ಗಳಲ್ಲೂ ನಿಮ್ಮ ಬೈಯರ್ಗಳಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ, ಕಾಂಪಿಟೇಷನ್ ಕ್ರಿಯೇಟ್ ಆಗುತ್ತೆ. ಪ್ರತಿಯೊಬ್ಬನಿಗೂ ಬೇಕಾಗಿದೆ ಇವತ್ತು ದುಡ್ಡೇ. ಸೊ ಒಬ್ಬ ಬ್ರೋಕರ್ಗಿಂತ ಅದು 100-150 ಬ್ರೋಕರ್ಗಳು ಸಿಕ್ಕಿದ್ರೆ ತುಂಬ ಈಸಿ ಆಗುತ್ತೆ. ನಾವು ಟೆಕ್ನಿಕಲಿ ಏನೇನೋ ಉದ್ಧಾರ ಆಗ್ಬಿಟ್ಟಿದ್ದೀವಿ, ದೊಡ್ಡ ಮಟ್ಟದಲ್ಲಿ ಬೆಳೆದ್ಬಿಡ್ತೀವಿ ಅನ್ಕೋತಾ ಇದ್ದೀವಿ. ಬಟ್ ಅಗ್ರಿಕಲ್ಚರ್ ಯಾಕೆ ಬದಲಾವಣೆಗಳಾಗ್ತಿಲ್ಲ? ಈವನ್ ಟೆಕ್ನಾಲಜಿ ಹೆಂಗಿದೆ ಅಂತಂದರೆ, ಚಂದ್ರಲೋಕದಲ್ಲೆಲ್ಲ ಹೋಗಿದ್ದೀವಿ ಇವತ್ತಿನ ದಿನ, ತುಂಬ ದೊಡ್ಡ ಮಟ್ಟದ ಟೆಕ್ನಾಲಜಿಗಳಿದೆ, ಅಳವಡಿಸ್ಕೊಂಡಿದ್ದೀವಿ. ಬಟ್ ರೈತರುಗಳಲ್ಲಿ ಈ ಥರ ಬದಲಾವಣೆಗಳಾಗಿಲ್ಲ ಅಂದರೆ ಸಾಧ್ಯನೇ ಇಲ್ಲ. ನೀವು ಟೆಕ್ನಿಕಲಿ ಏನೇ ಬದಲಾದ್ರೂ, ಏನೇ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿದ್ರು, ಈವನ್ ಆ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಚಂದ್ರಲೋಕದಲ್ಲೂ ಕೂಡ ನೀವು ಅಗ್ರಿಕಲ್ಚರ್ ಮಾಡೋ ಕಾನ್ಸೆಪ್ಟ್ ತಂದ್ರೂ ಕೂಡ ಎಲ್ಲವೂ ವ್ಯರ್ಥ ಅಂತ ಅನಿಸ್ಬಿಡುತ್ತೆ ನಮಗೆ ಒಂದೊಂದು ಸಲ. ಏನಕ್ಕೆ ಟೆಕ್ನಾಲಜಿಗಳು ಏನಕ್ಕೆ ಬೇಕು ಅಂತ. ಭೂಮಿ ಮೇಲೆ ಬೆಳೆದಿರೋರ್ಗೆ ನೀವು ಬೆಲೆ ಕೊಡೋಕ್ಕಾಗ್ತಿಲ್ಲ, ಇನ್ನು ಚಂದ್ರಲೋಕದಲ್ಲಿ ಬೆಳೆದ್ಬಿಟ್ಟು ಏನು ಮಾಡ್ತೀರಾ? ಫಸ್ಟು ಇಲ್ಲಿರೋ ರೈತರುಗಳಿಗೆ ಬೆಲೆ ಯಾವ ರೀತಿ ಮಾಡೋದು ಅಂತ. ಈಗ ರೈತರ ಮಕ್ಳುಗಳಲ್ಲೂ ತುಂಬ ದೊಡ್ಡ ದೊಡ್ಡ ಎಜುಕೇಷನ್ ಮಾಡಿಸ್ಕೊಂಡವ್ರು ಇದ್ದೀರಿ, ನಿಮ್ಮದು ಬರೀ ಏನಕ್ಕೆ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿದ್ದೀರಿ? ರೈತರು ಕಷ್ಟಗಳು ಅಥವಾ ರೈತರುಗಳ ಕಾನ್ಸೆಪ್ಟ್ಗಳಿಗೆ ನಿಮ್ಮದು ಏನೋ ಐಡಿಯಾಲಜಿಗಳನ್ನ ಮಾಡಿ ಅವ್ರು ಮುಂದೆ ತರುವಂಥ ಕಾನ್ಸೆಪ್ಟ್ಗಳನ್ನ ಯಾಕೆ ಮಾಡ್ತಿಲ್ಲ? ಓಕೆ, ಇಲ್ಲಿ ಸುಮ್ಮನೆ ಏನೋ ಒಂದು ಬೆಳೆದ್ಬಿಟ್ಟು ಮಾರ್ಕೆಟ್ಗೆ ಹೋಗಿ ಕೈ ಸುಟ್ಕೊಳ್ಳೋ ಬದಲು ಕೆಲವೊಂದು ಮನೆಗಳನ್ನ ಪಿಕ್ ಮಾಡಿಕೊಂಡು, ನೋಡಪ್ಪ ನಾನು ಹಿಂಗೆ ಬೆಳೀತಾ ಇದ್ದೀನಿ, ನಮ್ಮ ತಾಲೂಕಲ್ಲಿ ಇಷ್ಟು ಐಟಮ್ ಸಿಗುತ್ತೆ, ಒಂದು ಬ್ರೋಚರ್ ರೆಡಿ ಮಾಡಿಕೊಂಡು ನಾನಿಷ್ಟು ಬೆಳೀತಾ ಇದ್ದೀನಿ, ನಾನು ಬೆಳೀದೇ ಇರೋದನ್ನು ನೀವು ಒಂದು ವೇಳೆ ಕೇಳಿದ್ರೆ ತರಿಸ್ಕೊಡ್ತೀನಿ ಅಂದರೆ ಮುಗ್ದೇ ಹೋಯ್ತಲ್ಲ ಅಲ್ವಾ? 200-300 ಫ್ಯಾಮ್ಲಿಗೆ ಏನು ಬೇಕು ಅದನ್ನು ಮಾತ್ರನೇ ಬೆಳೀತಾ ಹೋಗಿ. ಸೀರಿಯಸ್ಸಾಗಿ ಹೇಳ್ತೀನಿ ಕೇಳಿ, ಇದರಿಂದ ಲಕ್ಷಾಂತರ ರೂಪಾಯಿ ಕೋಟ್ಯಂತರ ರೂಪಾಯಿ ಸಂಪಾದನೆ ಮಾಡ್ಬೋದು. ದಯವಿಟ್ಟು ಆ ಕಡೆ ಗಮನ ಕೊಡಿ. ಇದ್ರ ಬಗ್ಗೆ ವಿಚಾರಗಳನ್ನ ಮುಂದೆ ಮಾತಾಡ್ತಾ ಹೋಗೋಣ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಖಂಡಿತವಾಗ್ಲೂ ಬೇಕು. ಸುಮ್ಮನೆ ಯೂಸ್ಲೆಸ್ಗೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಬರೀ ಎಷ್ಟು ದಿನನಪ್ಪ ಟೈಮ್ ವೇಸ್ಟ್ ಮಾಡ್ತೀರಿ ಈ ಥರ? ಸೊ ಅದಾಗೋದು ಬೇಡ. ದಯವಿಟ್ಟು ಒಂದು ಕಡೆ ಗಮನಗಳು ಕೊಡಿ. ಈ ಥರ ವಿಚಾರಧಾರೆಗಳನ್ನ ಶೇರ್ ಮಾಡೋಣ. Thank you so much.